ಹರೇ ಶ್ರೀನಿವಾಸ, ಶ್ರೀಕೃಷ್ಣಾಯ ನಮಃ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯೋ ಶಿವ ಶಿವ. ಶರಣು ನಿನ್ನ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ದಂತಿ ಚರ್ಮ ಪೊದ್ದ ಭಸ್ಮಭೂಷ ಶಿವ ಶಿವ, ದಂತಿ ಚರ್ಮ ಪೊದ್ದ ಭಸ್ಮಭೂಷ ಶಿವ ಶಿವ, ಚಿಂತಿರಹಿತ ಲಯಕ್ಕೆ ಕರ್ತನಾದ ಶಿವ ಶಿವ, ಸಂತರಿಂದ ಸತತ ಸೇವೆ ಗೊಂಬ ಶಿವ ಶಿವ, ಸಂತರಿಂದ ಸತತ ಸೇವೆ ಗೊಂಬ ಶಿವ ಶಿವ, ಕಂತು ಪಿತನ ಪೂರ್ಣ ಪ್ರೀತಿ ಪಾತ್ರ ಶಿವ ಶಿವ. ಶರಣು ನಿನ್ನ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಮಂದಮತಿಯ ತಪ್ಪಿ ನೆನೆಸಬ್ಯಾಡ ಶಿವ ಶಿವ, ಮಂದಮತಿಯ ತಪ್ಪಿ ನೆನೆಸಬ್ಯಾಡ ಶಿವ ಶಿವ, ಕುಂದು ನಿನಗೆ ಎಂದಿಗಿಲ್ಲದಿಲ್ಲ ಶಿವ ಶಿವ, ಮಂದಗಮನೆ ನಿನ್ನ ಮನದೊಳಿಲ್ಲ ಶಿವ ಶಿವ, ಮಂದಗಮನೆ ನಿನ್ನ ಮನದೊಳಿಲ್ಲ ಶಿವ ಶಿವ, ತಂದುಕೊಂಡ ದಕ್ಷರುತ ಕೃವಾತಿ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಎತ್ತ ಪರೆಯೋ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಹೀನರಂತೆ ನಿನಗೆ ಕೋಪ ಸಲ್ಲ ಶಿವ ಶಿವ, ಹೀನರಂತೆ ನಿನಗೆ ಕೋಪ ಸಲ್ಲ ಶಿವ ಶಿವ, ಮಾಣು ಯಜ್ಞ ಸಹಾಯನಾಗುವುದೇ ಶಿವ ಶಿವ, ಏನುಪಾಯ ಇದಕ್ಕೆ ಚಿಂತಿಸುವುದು ಶಿವ ಶಿವ, ಏನುಪಾಯ ಇದಕ್ಕೆ ಚಿಂತಿಪುದು ಶಿವ ಶಿವ, ಪ್ರಾಣೇಶ ವಿಠಲ ನಿನ್ನ, ಪ್ರಾಣೇಶ ವಿಠಲ ನಿನ್ನ, ಪ್ರಾಣೇಶ ವಿಠಲ ನಿನ್ನ ಹೊಸದಳಿಯನು ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಎತ್ತೋ ಪೊರೆಯೋ ಶಿವ ಶಿವ. ಕರವ ಪಿಡಿದು ಸುಮತಿ ಎತ್ತೋ ಪೊರೆಯೋ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಎತ್ತೋ ಪೊರೆಯೋ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಎತ್ತೋ ಪೊರೆಯೋ ಶಿವ ಶಿವ, ಪೊರೆಯೋ ಶಿವ ಶಿವ.